ಸಕಲೇಶಪುರದ ಬೆಟ್ಟದ ಬೈರವೇಶ್ವರ ದೇವಾಲಯ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ದೇವಾಲದ ಕೆರೆ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ತಾಲೂಕು ಕರವೇ ಕಾರ್ಯಕರ್ತರು, ಗ್ರಾಮಸ್ಥರ ಸಮ್ಮುಖದಲ್ಲಿ ಸಭೆ ಕರೆಯಲಾಗಿತ್ತು. ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಮಾತನಾಡಿ, ಮುಜರಾಯಿ ಇಲಾಖೆಗೆ ಸೇರಿದ ಶ್ರೀ ಬೆಟ್ಟದ ಬೀರೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಗ್ರಾಮ ಪಂಚಾಯಿತಿ ಮೂಲಕ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸೋದರ ಜೊತೆಗೆ ಪ್ರವಾಸೋದ್ಯಮ ಇಲಾಖೆಯಿಂದ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ ಭಕ್ತಾದಿಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ಹಂತವಾಗಿ ಅಭಿವೃದ್ಧಿಪಡಿಸಲಾಗುವುದು. ಈಗಾಗಲೇ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಅವರಿಂದ ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ಮನವಿ ಬಂದಿದ್ದು, ದೇವಸ್ಥಾನದ ಆಡಳಿತ ಮಂಡಳಿಯನ್ನ ರಚನೆ ಮಾಡಿ ಅವರೊಂದಿಗೆ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪ್ರವಾಸೋದ್ಯಮ ಇಲಾಖೆಯವರೊಂದಿಗೆ ಚರ್ಚಿಸಿ ಅಭಿವೃದ್ಧಿಪಡಿಸುವುದು ಅಂತ ಹೇಳಿದರು. ವೆಡ್ಡಿಂಗ್ ಫೋಟೋಶೂಟ್ ಹೆಸರಿನಲ್ಲಿ ದೇವಸ್ಥಾನದ ಒಳಗೆ ಪೂಜೆ ನಡೀತಾ ಇದ್ರು ಪಾದರಕ್ಷೆಗಳನ್ನು ಹಾಕಿಕೊಂಡು ದೇವಸ್ಥಾನದ ಆವರಣದಲ್ಲಿ ನಿಂತು ಭಕ್ತಾದಿಗಳಿಗೆ ಮುಜುಗರ ಉಂಟು ಮಾಡ್ತಿದ್ದಾರೆ. ಅಲ್ಲದೆ ಹೆಚ್ಚು ಭಕ್ತಾದಿಗಳು ದೇವಸ್ಥಾನದ ಕಟ್ಟಡದ ಮೇಲೆ ನಿಂತು ಫೋಟೋ ತೆಗೆಸಿಕೊಳ್ಳುವ ಮೂಲಕ ಕಟ್ಟಡದ ಕಲ್ಲುಗಳು ಬಿರುಕು ಬಿಟ್ಟು ಬೀಳುವ ಹಂತಕ್ಕೆ ತಲುಪ್ತಿದೆ ಅಂತ ಸಮಸ್ಯೆಯನ್ನ ಮನವರಿಕೆ ಮಾಡಿದ್ರು.
ಯಾಕೆಂದ್ರೆ ಇದಕ್ಕೇನೋ ಒಂದು ನೀತಿ ನಿಯಮಗಳು ಇಲ್ವಾ, ಹೇಳೋರಿಲ್ವಾ? ತಹಸೀಲ್ದಾರ್ನ ಕೇಳಿದ್ರೆ ತಹಸೀಲ್ದಾರರು ಅವ್ರು ಹೇಳ್ತಾರೆ, ಭಟ್ರನ್ನ ಕೇಳಿದ್ರೆ ತಹಸೀಲ್ದಾರ್ನ ಕೇಳಿ ಅಂತಾರೆ. ಮುಂಗಡೆ ಡೋರ್ ಓಪನ್ ಮಾಡಲ್ಲ, ಮಾಡ್ತೀವಿ ಅಂತಂದ್ರೆ ಬಿಡಲ್ಲ ಅವರು. ನಾನೇ ಒಂದು ದಿವಸ ಹೋಗಿ ಕೇಳಿದ್ರೆ ಡೋರ್ ಓಪನ್ ಮಾಡ್ತೀನಿ ಅಂತಂದ್ರೆ ಬೇಡ ಬೇಡ ನೀವು ಆ ರಿಸ್ಕ್ ತಗೊಂಬೇಡಿ ಅಂತಾರೆ. ಕಾರಣ ಏನು ನಂಗೆ ಗೊತ್ತಿಲ್ಲ. ಈಗ ಹೇಳೋದಕ್ಕೆ ಒಂದು ಕಾರಣ ಏನು, ಇವರು ಯಾರು ಟೂರಿಸ್ಟ್ಗಳು ಬರ್ತಾರೆ, ಮುಂಗಡೆ ಫೋಟೋ ಶೂಟ್ ಮಾಡ್ತಾರೆ, ನನಗೆ ಪೂಜೆ ಮಾಡ ಆಯ್ತು. ಇವ್ರು ಇಲ್ದಿದ್ದಾಗಲೂ ಕೂಡ ಅದನ್ನು ಬಾಗಿಲು ಹಾಕ್ತಿದ್ರಲ್ಲ ಯಾಕೆ? ಇದಕ್ಕೆ ಯಾರು ಹೇಳೋದು, ಯಾರನ್ನ ಕೇಳೋದು ನಾವು? ಭಟ್ರ ಹತ್ರ ನಾವು ಗಲಾಟೆ ಮಾಡೋದು ಅಥವಾ ನೀವು ಇಲಾಖೆಯವ್ರು ಏನಾದ್ರು ಅದಕ್ಕೆ ಸೂಕ್ತವಾದ ಕ್ರಮ ತಗೊಳ್ಳಿ ಅಂತ ನಾವು ಕೇಳ್ತಿದ್ದೀವಿ.
ಈ ಯಾವ್ದಾವ್ದೋ ಹೊತ್ತಿಗೆ ಬಂದ್ಬಿಟ್ಟು ಭಟ್ರು ಪೂಜೆ ಮಾಡಿ ಹೋಗೋ ಟೈಮಲ್ಲಿ ನಾವು ಮುಜರಾಯಿ ಇಲಾಖೆಯಿಂದ ಬಂದಿದ್ದೀವಿ, ಮತ್ತೆ ಅಧಿಕಾರಿಗಳಿಂದ ಫೋನ್ ಮಾಡಿಸೋದು, ಇದೆಲ್ಲ ದೇವ್ರ ಮುಂದೆ ಇದು ಬೇಕಾ ಅಂತ ಇದು ನಾನು ಕಣ್ಣಾರೆ ನೋಡಿದ್ದೀನಿ. ಇನ್ನೊಂದೇನು ಅಂದರೆ ನಮ್ಮ ರಿಕ್ವೆಸ್ಟು, ಅದನ್ನು ಸಂಪೂರ್ಣ ಫೆನ್ಸಿಂಗ್ ಮಾಡಿ ಯಾರು ದಾಟ್ದಂಗೆ ಅದು ಕೀನ ಭಟ್ರ ಕೈಗೇನೆ ಭಟ್ರ ಕೈಗೇನೆ ಆಗ್ಬೇಕದು.
ಹೌದೌದು ಹೌದೌದು ಟೈಮಿಂಗ್ಸ್ ಫಿಕ್ಸ್ ಮಾಡಿ.
ಯಾಕೆಂದ್ರೆ ಅದು ಪ್ರವಾಸೋದ್ಯಮ ಅಲ್ಲ ಅದು, ಆಯ್ತಾ? ಅದು ನಮ್ಮ ಏನೋ ಭಕ್ತಿ ಭಾವಗಳ ಒಂದು ಕೇಂದ್ರ, ಆಯ್ತಾ? ನಾವು ವರ್ಷಕ್ಕೊಂದ್ಸಲ ನಾವು ಅಲ್ಲಿ ಮಡೆಯನ್ನ ಮಾಡಿ ಆಮೇಲೆ ನಾವು ಭತ್ತನ ಉಪಯೋಗಿಸಂಥದ್ದು. ಈ ಥರ ಅಷ್ಟು ಶ್ರದ್ಧೆಯಿಂದ ನಾವು ನಡ್ಕೊಂಡು ಹೋಗ್ತೀವಿ. ಹಾಗೆ.
ಏನಿದೆ, ನಮ್ಮ ಜವಾಬ್ದಾರಿನೂ ಇದೆ, ನಿಮ್ ಜವಾಬ್ದಾರಿನೂ ಇದೆ, ಪಂಚಾಯತ್ ಜವಾಬ್ದಾರಿ, ಎಲ್ಲರದು ಜವಾಬ್ದಾರಿ ಇದೆ. ಇದು ಒಬ್ರದ್ದು ಇಬ್ರದ್ದು ಅನ್ನೋ ತರ ಅಲ್ಲ, ಎಲ್ಲರೂ ಕಂಬೈನ್ಡ್ ಆಗಿ ಎಫರ್ಟ್ಸ್ ಹಾಕಿದ್ರೆ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಆಗೋದು. ಸೊ ಈಗ ನೀವೆಲ್ಲ ಹೇಳ್ದಂಗೆ ಅಲ್ಲಿ ಇಶ್ಯೂಸ್ ಏನು ರೆಗ್ಯುಲೇಟ್ ಮಾಡಕ್ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಸೊ ಅದರಿಂದ ಟೂರಿಸ್ಟ್ಗಳು ಬಂದಾಗ ಮಿಸ್ಮ್ಯಾನೇಜ್ಮೆಂಟ್ ಆಗ್ತಿದೆ ಅನ್ನೋದು ಇಶ್ಯೂ ನೀವು ಗಮನಕ್ಕೂ ತಂದಿದ್ದೀರಾ. ಸೊ ಅದನ್ನು ಎಲ್ಲ ವಿಡಿಯೋಸು ಎಲ್ಲ ಶೇರ್ ಮಾಡಿದ್ರಿ. ಸೊ ಆ ಇದರಿಂದನೇ ನಾವು ಇವತ್ತು ಬಂದಿದ್ದು. ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟಿಂದನೂ ನಮ್ಮ ಟೂರಿಸ್ಟ್ ಆಫೀಸರು ಮತ್ತು ನಮ್ಮ ಇಂಜಿನಿಯರ್ ಅವ್ರನ್ನು ಕರ್ಸಿದೀವಿ. ಸೊ ಅವ್ರ ಕಡೆಯಿಂದ ಆಗಲಿ ಪಂಚಾಯತ್ ಕಡೆಯಿಂದಾನೇ ಏನು ಮಾಡ್ಬೋದು ಅಂತ. ಸೊ ಓನರ್ಶಿಪ್ದಂತೂ ಏನು ಡಿಸ್ಪ್ಯೂಟ್ ಇಲ್ಲ. ನಮ್ಮ ಟೂರಿಸಮ್ ಅವರು ಮತ್ತು ನಮ್ಮ ರೆವೆನ್ಯೂ ಅವರು ನಾವು ಮೇಂಟೈನ್ ಮಾಡಿದ್ರು ಸಹ ಯಾವುದೇ ಟೆಂಪಲ್ಸ್ ಆದರೂ ಬಟ್ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಮಿನಿಮಮ್ ಅಲ್ಲಿ ನೀರಿರ್ಬೋದು, ಇದಿರ್ಬೋದು, ಅದನ್ನು ನಾವು ಪಂಚಾಯತ್ ಕಡೆಯಿಂದ ಎಲ್ಲ ಕಡೆಯಿಂದನೂ ಎಲ್ಲ ಕಡೆ ಇದೇ ರೀತಿಯಾಗಿ ಒದಗಿಸ್ತಾ ಇರೋದು.
ಅದಕ್ಕೆ ಏನಾದ್ರು ಫಂಡ್ ಬೇಕಾ? ಅದನ್ನು ಬೇಕಾದ್ರೆ ಎಲ್ಲಿಂದ ಮೊಬಿಲೈಸ್ ಮಾಡ್ಬೇಕಾ? ಇದರ ಪಂಚಾಯತಿಂದ ಮಾಡ್ಬೇಕಾ ಅಥವಾ ಟೂರಿಸಂ ಡಿಪಾರ್ಟ್ಮೆಂಟಿಂದ ಕೊಡೋಣವಾ? ನಮ್ಮ ಟೆಂಪಲ್ ಅಕೌಂಟಲ್ಲಿ ಏನಾದ್ರು ಇದೆಯಾ? ಅದು ಸೆಕೆಂಡ್ರಿ ಯೋಚನೆ ಮಾಡೋಣ. ಸೊ ಈಗ ಮೇಜರ್ ನಿಮಗೆ ಅಲ್ಲಿ ಟ್ರಾಫ್ ಇದನ್ನ ಪಾರ್ಕಿಂಗ್ ಪ್ಲಸ್ ಅಲ್ಲಿ ಜನಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಪೊಲೀಸ್ ಅವ್ರು ಬೇಕು ಅಂತ ಹೇಳಿದೆ. ಈಗ ಯಾವುದೇ ಒಂದು ಟೆಂಪಲ್ ಅಂದ್ರೆ, ಈಗ ಬೇಲೂರು ಟೆಂಪಲ್ ಅಲ್ಲೂ ಅಷ್ಟೇ, ಸ್ಟಿಲ್ ಅದು ಅಷ್ಟು ಅಷ್ಟು ಜನ ಟೂರಿಸ್ಟ್ಗಳು, ಅಷ್ಟು ದೊಡ್ಡ ಟೆಂಪಲ್ ಅಂದ್ರು ಅಲ್ಲೂ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಸ್ಟಾಫ್ ಕೊಟ್ಟಿಲ್ಲ. Because ಅವ್ರದ್ದೇ ಅವ್ರಿಗೂ ಒಂದು ಪ್ರಾಬ್ಲಮ್ಸ್ ಇದೆ, ಸ್ಟಾಫ್ ಕಡಿಮೆ ಅಥವಾ ಎಲ್ಲೋ ಒಂದು ಕಡೆ ಬಂದೋಬಸ್ತು ಅಂದ್ರೆ ಇಮಿಡಿಯೇಟ್ ಆಗಿ ಅಲ್ಲಿ ಕಳಿಸ್ಬೇಕು, ಪರ್ಮನೆಂಟ್ ಆಗಿ ಇಲ್ಲಿ ಡಿಪ್ಲಾಯ್ ಮಾಡೋಕ್ಕಂತೂ ಅವ್ರ ಕೈಯಲ್ಲಿ ಆಗಲ್ಲ. ಸೊ ಅಲ್ಲಿಗೂ ನಾವು ಯಾವುದೇ ರೀತಿಯ ಟೆಂಪಲ್ಸ್ಗೆ ಹೆಂಗ್ ಮ್ಯಾನೇಜ್ ಮಾಡ್ತೀವೋ ಲೋಕಲಿ ಹೋಮ್ ಗಾರ್ಡ್ಸ್ನ ತಗೊಳ್ಳಿ ಅಂತ ಹೇಳಿದ್ದೀನಿ. ಆ ಇದಕ್ಕೆ ನಾನು ಪಂಚಾಯತ್ ಅವ್ರಿಗೆ ಮಾಡಿ ಅಂತಾನು ಪಿ ಡಿ ಒ ಅವ್ರಿಗೂ ಹೇಳಿದ್ದೀನಿ. ಸೊ ಅದು ಏನು ಫಂಡ್ ಬರುತ್ತೆ ಈಗ ಮಿನಿಮಮ್ ನೀವು ನಾವು ಈಗ ಟೂರಿಸಂ ಡಿಪಾರ್ಟ್ಮೆಂಟಿಂದನೂ ಸಹ ಅವರು ನಿಮಗೂ ಹ್ಯಾಂಡ್ ಓವರು ಮಾಡಿದ್ದಾರೆ. ಸೊ ಏನು ಇಶ್ಯೂಸ್ ಇಲ್ಲ, ನಾವಾಗ್ಲಿ ಅಬ್ಜೆಕ್ಟ್ ಮಾಡೋದಾಗ್ಲಿ ಅವ್ರು ಅಬ್ಜೆಕ್ಟ್ ಮಾಡೋದಾಗ್ಲಿ ಬೇಡ. ಬಟ್ ಅದನ್ನ ನೀವು ಯಾಕೆ ಈಗ ನಿಮ್ಮ ಸಂಘಟನೆ ಕೊಡಿ ಅಂತೀರಾ? ನಮ್ಗೆ ಎಲ್ಲೂ ಯಾವುದೇ ರೀತಿಯಾಗಿ ಆ ಥರ ಪ್ರಾವಿಷನ್ಸು ಇರಲ್ಲ. ಒಂದು ಪ್ರೈವೇಟ್ ಬಾಡಿ ಕೊಟ್ಟು ಅಲ್ಲ, ಒಂದ್ ನಿಮಿಷ, ಅದೇ ಊರವ್ರಿಗೆ ಕೊಡಿ, ಒಟ್ನಲ್ಲಿ ನಾವೇ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿದ್ರೆ ಎರಡ್ ಕಡೆಯಿಂದಾನು ಯೋಚನೆ ಮಾಡ್ಲೇಬೇಕು.
ಇಲ್ಲ ಇಲ್ಲ, ಸಂಘಟನೆ ಕೊಡಿ.
ಈ ಊರ್ದು ಈಗ ಸಕಲೇಶ್ಪುರ ಅಂತಂದ್ರೆ ಮೇನ್ಲಿ ಟೂರಿಸ್ಟ್ ಇದು ತಾಲೂಕ್ ತರ ಡೆಸ್ಟಿನೇಷನ್ ತರ ನಾವು ಪ್ರಮೋಟ್ ಮಾಡ್ತೀವಿ. ಅಂತದ್ರಲ್ಲಿ ಪ್ರತಿಯೊಂದಕ್ಕೂ ಲೋಕಲಿ ಪ್ರಾಬ್ಲಮ್ಸ್ ಏನಿದೆ ಅದನ್ನ ಮ್ಯಾನೇಜ್ ಮಾಡ್ಬಿಟ್ಟು ಅದನ್ನು ಮ್ಯಾನೇಜ್ ಮಾಡೋ ತರ ನಾವು ಪ್ಲಾನ್ ಮಾಡ್ಬೇಕೇ ಹೊರತು ಅದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ತೀವಿ ಅಂದ್ರೆ ಅದು ತಪ್ಪಾಗುತ್ತೆ. ಸೊ ಅದಕ್ಕೆ ಏನ್ ಫೋಟೋ ಶೂಟ್ ಮಾಡಿಸ್ತೀರಾ? ಈಗ ನಮ್ಮ ಎ ಎಸ್ I ಸೈಟ್ಸ್ ಆಗ್ಲಿ ಎಲ್ಲ ಸೈಟ್ಸ್ ಅಲ್ಲೂ ಸಹ ಇಷ್ಟಿಷ್ಟು ಫೋಟೋ ಶೂಟ್ಗೂ ಇಂಥ ಪರ್ಮಿಷನ್ ಇಂಥವ್ರ ಹತ್ರ ತಗೊಂಡು ಇಷ್ಟು ಅಂತ.
ತಡೀರಿ ಅಣ್ಣ, ಇಲ್ಲ ಆಗ್ಲಿ ಅವ್ರ ಒಪ್ಪಿ.
ಸೊ ಅಲ್ಲಿ ಮಿಸ್ಮ್ಯಾನೇಜ್ಮೆಂಟ್ ಆಗೋ ತರ ನೋಡ್ಕೊಳ್ಳೋದು ನಮ್ಮೆಲ್ಲರ ಜವಾಬ್ದಾರಿ. ಬಿಟ್ರೆ ಅದಕ್ಕೆ ಏನಿದೆ ಮಿನಿಮಮ್ ಫಂಡ್, ಏನ್ ನೀವು ಚಾರ್ಜ್ ಮಾಡ್ತೀರಾ, ಎಷ್ಟು ತೌಸಂಡಾ ಟೂ ತೌಸಂಡಾ ಇಂಥ ಇದಾದ್ರೆ ಏನು, ಅದನ್ನ ಒಂದು ರೆಸೊಲ್ಯೂಷನ್ ಮಾಡಿ. ಅದಕ್ಕೆ ನಾವು ನಮ್ಮ ಸಜೆಷನ್ಸ್ ಏನಿದೆ ನಮ್ಮ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಟೂರಿಸಂ ಡಿಪಾರ್ಟ್ಮೆಂಟ್ ಇಂದನೂ ಅವರು ಕೊಡ್ತಾರೆ.
ಆಲ್ರೆಡಿ ಮಾಡಿದ್ರು, ಆಲ್ರೆಡಿ ರೆಸಲ್ಯೂಷನ್ ಆಗಿದೆ ನಿಮ್ಮ ಅಧ್ಯಕ್ಷ.
ಹಾ, ಸೊ ಆ ರೆಸೊಲ್ಯೂಷನ್ ಏನಿದೆ, ಈಗ ಪಾರ್ಕಿಂಗ್ ಎಷ್ಟು ಅಮೌಂಟು, ಆ ಇದನ್ನ ಬೋರ್ಡ್ಸು ಅದೆಲ್ಲ ಮಾಡಿ ಆ ಅಮೌಂಟ್ ಅಲ್ಲೇ ಮೈಂಟೆನೆನ್ಸ್ ಮಾಡ್ತಾ ಹೋಗ್ಬೇಕು. ಎಲ್ಲರೂ ದೇವ್ರು ಅಂತಂದ್ರೆ ಅದನ್ನ ಮಿಸ್ಮ್ಯಾನೇಜ್ ಮಾಡೋದು ಯಾರು ಮಾಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅಲ್ಲಿ ಏನ್ ಫಂಡ್ ಕಲೆಕ್ಟ್ ಆಗುತ್ತೆ ಆ ಫಂಡಲ್ಲಿ ಅಲ್ಲಿ ಮೇಂಟೆನೆನ್ಸ್ ಮಾಡ್ತಾ ಹೋಗೋದು ನಮ್ಮ ಜವಾಬ್ದಾರಿ. ಈಗ ಹಿಂದೆ ಆಲ್ರೆಡಿ ನೀವು ರೆಸೊಲ್ಯೂಷನ್ ಮಾಡಿದ್ದೀರಾ ಅಂದ್ರೆ ಅದನ್ನು ಒಂದ್ಸಲ ನಿಮಗೆ ಇಲ್ಲಿದು ಇನ್ನ because photo ಶೂಟಿಗೆ ಎಷ್ಟು ಎಷ್ಟು ಅನ್ನೋದನ್ನ ನೋಡ್ಕೊಂಡು ಹೋಮ್ ಗಾರ್ಡ್ಸ್ನ ಪರ್ಮನೆಂಟ್ ಆಗಿ ನಾನು ಇವ್ರ ಹತ್ರ ಮಾತಾಡ್ತೀನಿ. ಒಂದ್ಸಲ ಸಬ್ ಇನ್ಸ್ಪೆಕ್ಟರ್ ಹೇಳಿದಾರೆ ಆ ಥರ ಕೊಡ್ತೀವಿ ಅಂತ. ಸೊ ನಮ್ಮ ಇದ್ರ ಪ್ರಕಾರ ಎಲ್ಲೂ ಅವ್ರು ಮೋಸ್ಟ್ಲಿ ಒಪ್ಪಲ್ಲ. ಬಟ್ ಎನಿವೇಸ್ ಅವ್ರು ಕೊಡ್ತಾರೆ, ಸ್ಟಾಫ್ ಇದೆ ಅಂತಂದ್ರೆ that is well and good, ನಮಗೂ ಏನು ಇಶ್ಯೂಸ್ ಇರಲ್ಲ, ಕೊಡ್ಲಿ. ಇಲ್ಲ ಅಲ್ಲಿಂದ ಮತ್ತೆ ಅವ್ರು ಬಂದೋಬಸ್ತು ಅಂತ ಟೈಮಲ್ಲಿ ತಗೊಂತಾರೆ, ವಾಪಸ್ ತಗೊಂತಾರೆ ಅಂದ್ರೆ ಅಂತ ಟೈಮಲ್ಲಿ ಇಶ್ಯೂ ಆಗುತ್ತೆ. ಸೊ ನಾವ್ ಅನ್ಕೊಂಡಿದ್ದು ಪರ್ಮನೆಂಟ್ ಆಗಿ ಒಂದು ಒಬ್ರನ್ನ ಇಬ್ಬರನ್ನ ಯಾರನ್ನಾದ್ರೂ ಅಪಾಯಿಂಟ್ ಮಾಡಿ ನೀವು ಅಲ್ಲಿ ಮೇಂಟೆನೆನ್ಸು ಕ್ಲೀನಿಂಗು ಪ್ಲಸ್ ಅವರೆಲ್ಲ ಇದನ್ನ ನೋಡ್ಕೊಳ್ಳೋ ಥರ ಆಗ್ಲಿ ಅಂತ ಅದಕ್ಕೂ ಇದು ಮಾಡಿ. ಆಮೇಲೆ ಲೋಕಲ್ ಈಗ ಏನು ನಮಗೆ ಫಂಡ್ ಏನಿದೆ ಅದನ್ನ ವಾಟರ್ದು ಇದಕ್ಕೆ ಕುಡಿಯೋ ನೀರು ಪ್ಲಸ್ ಅಲ್ಲಿ ಟಾಯ್ಲೆಟ್ಗೆ, ಇವ್ರ ಟಾಯ್ಲೆಟ್ ಅಂತೂ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ಟೂರಿಸಂ ಡಿಪಾರ್ಟ್ಮೆಂಟ್ ಇಂದ ಆಗಿದೆ.
ವರದಿ ಅರುಣ್ ಕರಡಿಗಾಲ, ಸಕಲೇಶಪುರ.
Mendu news network, ಸತ್ಯದ ಕನ್ನಡಿ.